ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಬುಧವಾರ ಬೆಳಗ್ಗೆ 7:30 ಆಯಿತು. ಇವಾಗ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ನೋಡಿ. 7:40 ಆಗಿದೆ, 7:40 ಆಗಿದೆ ಆಲ್ರೆಡಿ. ಇವಾಗ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅಂದರೆ ನಾನು ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೆ ಆಲ್ರೆಡಿ. ನೈಟ್ ಮಲ್ಗೋದು ಲೇಟ್ ಆಯಿತು, 12 ಗಂಟೆ ಆಯಿತು. ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಮುಗಿಸ್ಕೊಂಡು ಮಲ್ಗೋ ಅಷ್ಟರಲ್ಲಿ 12 ಗಂಟೆ ಆಯಿತು. ಇವಾಗ 4 ಗಂಟೆಗೆ ಎದ್ಬಿಟ್ಟು ಇನ್ನೂ ಸ್ವಲ್ಪ ಕೆಲಸಗಳೆಲ್ಲ ಮಾಡಿಕೊಂಡೆ. ನಮ್ಮ ಯಜಮಾನ್ರಿಗೂ ತಿಂಡಿ ಎಲ್ಲ ಮಾಡಿಕೊಟ್ಟೆ, ಅವರು ತಿನ್ಕೊಂಡು ತೊಗೊಂಡು ಹೋದರು ಅವ್ರ ಬಾಕ್ಸ್ಗೆ. ನನ್ನ ಮಗ ಇನ್ನೂ ಮಲಗಿದ್ದಾನೆ, ಅವನಿಗೆ ರಜೆ ಇದೆಯಲ್ಲ ಇವಾಗ, ಅದಕ್ಕೋಸ್ಕರ ಅವನಿನ್ನೂ ಎದ್ದಿಲ್ಲ, ಮಲಗಿದ್ದಾನೆ ಅವನು. ನಂದು ಸ್ವಲ್ಪ ಕೆಲಸ ಇದ್ದಿದ್ದರಿಂದ ನಾನು 4 ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಮಾಡಿಕೊಂಡೆ. ಲೇಟಾಗೆದ್ದರೆ ಕೆಲಸಗಳಾಗೋದಿಲ್ಲ ಬೇಗ, ಅದಕ್ಕೋಸ್ಕರನೇ 4 ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸನೂ ಅರ್ಧ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನು ಉಳಿದಿರೋ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಅಂದರೆ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ. ಇವಾಗ ಕಾಫಿ ಎಲ್ಲ ಮಾಡ್ಕೋಬೇಕು ನಾನು. ನಮ್ಮ ಕೆಲಸ ಮಾಡೋಕ್ಕೆ ಮುಂಚೆ 4 ಗಂಟೆಗೆ ಎದ್ದಿದ್ನಲ್ಲ ಫ್ರೆಂಡ್ಸ್, ನಿದ್ದೆ ಬೇರೆ ಇರಲಿಲ್ಲ, ಹಾಗಾಗಿ ಸ್ವಲ್ಪ ತಲೆನೋವ್ತಾ ಇತ್ತು. ಅದಕ್ಕೋಸ್ಕರ ಒಂದು ಲೋಟ ಕಾಫಿ ಟೀ ಮಾಡ್ಕೊಂಡಿದ್ದೀನಿ ನನಗೆ ನನ್ನ ಮಗನಿಗೆ ಅಂತ. ಟೀ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ಶನಿವಾರನೇ ಕ್ಲೀನ್ ಮಾಡಿದ್ದೆ ನನ್ನ ಮನೇನ, ಬಟ್ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತಲ್ವ, ಅದಕ್ಕೋಸ್ಕರ ಇನ್ನೂ ಒಂದು ಸರಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಬಟ್ಟೆ ಕೆಲಸ ಎಲ್ಲ ಮುಗಿಸಿದ್ದಾಗಿತ್ತು 4 ಗಂಟೆಗೆ ಎದ್ದು. ಇನ್ನು ಮನೆ ಕೆಲಸ ಎಲ್ಲ ಆಗಿರಲಿಲ್ಲ, ಅದಕ್ಕೋಸ್ಕರ ಎಲ್ಲ ಧೂಳ ಸ್ವಲ್ಪ ಕಟ್ಟಿತ್ತು, ಧೂಳ ಎಲ್ಲ ಹೊಡ್ಕೊಂಡು ಕಸ ಹೊಡ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ಮನೆ ಕ್ಲೀನ್ ಮಾಡಿಕೊಟ್ರೆ ನನ್ನ ಮಗ ಪೂಜೆ ಮಾಡ್ಕೋತಾನೆ. ಅದಕ್ಕೋಸ್ಕರ ಅವನಿಗೆಲ್ಲ ನಾನು ನೆಲ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಟ್ಟೆ. ಅವನು ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದ. ಜೊತೆಗೆ ಚಪಾತಿ ಎಲ್ಲ ಬೇಯಿಸಬೇಕಾಗಿತ್ತು. ನಾನು ಅದಕ್ಕೆ ಚಪಾತಿ ಹಿಟ್ಟೆಲ್ಲ ಕಲಸ್ಕೊಂಡಿದ್ದೆ. ನನ್ನ ಮಗ ಬೇಯಿಸ್ಕೊಟ್ಟ ಚಪಾತಿನ ನೋಡಿ, ನನ್ನ ಮಗ ಬೇಯಿಸಿರೋ ಚಪಾತಿಗಳಿದೆಲ್ಲನೂ ನಾನು ಒಸ್ಕೊಟ್ಟೆ ಚಪಾತಿನ, ಅವನು ಬೇಯಿಸಿದ್ದಾನೆ ಈ ಥರ. ಈ ಚಪಾತಿಗೆ ಇವಾಗ ಸಾಂಬಾರೆಲ್ಲ ರೆಡಿ ಮಾಡಬೇಕಾಗಿತ್ತು. ಅದಕ್ಕೆ ಸ್ವಲ್ಪ ಪುಡಿ ಎಲ್ಲ ಖಾಲಿಯಾಗಿ ಹೋಗಿತ್ತು. ಮುಂಚೆನೇ ಫ್ರೀ ಟೈಮಲ್ಲಿ ಹುರಿದಿಟ್ಕೋತಾ ಇದ್ದೆ, ಬಟ್ ಇವಾಗ ಸ್ವಲ್ಪ ಕೆಲಸ ಜಾಸ್ತಿ ಆಗಿದ್ದರಿಂದ ಇವಾಗ ಹುರ್ಕೊಂಡು ಹಂಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕುಶಾಣಿ ಕಾಳು, ಶೇಂಗಾ ಬೀಜ, ಸ್ವಲ್ಪ ಎಳ್ಳು, ಆಮೇಲೆ ಕೊಬ್ಬರಿ ಎಲ್ಲನೂ ಸ್ವಲ್ಪ ಹುರ್ಕೊಂಡು, ಅಂದರೆ ಲೈಟಾಗಿ ಬಿಸಿ ಮಾಡಿಕೊಂಡು ಪೌಡ್ರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಯಜಮಾನ್ರು ಸ್ವಲ್ಪ ಕ್ಯಾಪ್ಸಿಕಮ್ಮು ಮತ್ತು ಸ್ವಲ್ಪ ಬದನೆಕಾಯಿ ತೊಗೊಂಡು ಬಂದಿದ್ದರು. ಎರಡನ್ನೂ ಒಂದರಲ್ಲೇ ಮಿಕ್ಸ್ ಮಾಡಿ ಮಾಡು ಅಂತ ಹೇಳಿದ್ರು, ಬಟ್ ಬೇಡ ಅಂತ ಹೇಳ್ಬಿಟ್ಟು ನಾನು ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ. ನೋಡಿ, ಎಲ್ಲನೂ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಶೇಂಗಾ, ಕೊಬ್ಬರಿ, ಪಪ್ಪು, ಶೇಂಗಾ ಪಪ್ಪು, ಕಡಲೆಪಪ್ಪು, ಎಳ್ಳು ಎಲ್ಲನೂ ಬಿಸಿ ಮಾಡಿ ಇಟ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ ಅಂತಂದು ಮುಂಚೆ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೆ. ಬಟ್ ಇವಾಗ ಕೆಲಸ ಇರೋದ್ರಿಂದ ಆವಾಗೇ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಯಾಕೆಂದರೆ ಊರಿಂದನೂ ಬಂದಿದ್ರಲ್ವ, ಅವ್ರಿಗೂ ಬೇಕಾಗುತ್ತೆ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಅನ್ನಕ್ಕೆಲ್ಲ ಸ್ವಲ್ಪ ಗೊಜ್ಜು ಬೇಕಾಗುತ್ತೆ ಅಂದ್ಬಿಟ್ಟು ಗಟ್ಟಿಯಾಗೇನು ಮಾಡ್ತಾಯಿಲ್ಲ, ಸ್ವಲ್ಪ ಗ್ರೇವಿ ಥರ ಮಾಡ್ಕೋತಾ ಇದ್ದೀನಿ. ನೋಡಿ, ನೈಸಾಗೇನು ರುಬ್ಬಿಲ್ಲ, ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನೈಸ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಅದಕ್ಕೆ ಹಾಕೋದಕ್ಕೆ ನೋಡಿ ಖಾರದ ಪುಡಿ, ಕೊತ್ತಂಬರಿ ಪುಡಿ, ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಇದಿಷ್ಟನ್ನು ರುಬ್ಕೋತೀನಿ ನಾನು. ಆಮೇಲೆ ಎರಡು ತೊಗೊಂಡು ಬಂದಿದ್ದಾರಲ್ವ, ಬದನೆಕಾಯಿಗೆ ಮತ್ತು ಕ್ಯಾಪ್ಸಿಕಮ್ಗೆ ಎರಡಕ್ಕೂ ಒಂದೇ ಮಸಾಲೆನೇ ರೆಡಿ ಮಾಡ್ಕೋತಾ ಇದ್ದೀನಿ. ಬೇರೆ ಬೇರೆ ಏನು ಮಾಡೋದು ಅಂತ. ನೋಡಿ, ತುಂಬ ಚೆನ್ನಾಗಿತ್ತು, ಎಳೆದಿತ್ತು ಬದನೆಕಾಯಿ. ಅದಕ್ಕೆಲ್ಲನೂ ಮಸಾಲೆ ತುಂಬಿಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ರುಬ್ಕೊಂಡಿರೋದು. ಇದಕ್ಕೇ ಪೌಡ್ರ್ ಮಾಡಿ ಇಟ್ಕೊಂಡಿರೋದನ್ನೆಲ್ಲನೂ ಹಾಕ್ಕೊಳ್ಳೋದಿಲ್ಲ, ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಉಳಿಸ್ಕೋತೀನಿ. ಯಾಕೆಂದರೆ ತುಂಬ ಗಟ್ಟಿಯಾಗಿಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅದಕ್ಕೆ. ಇದನ್ನೆಲ್ಲನೂ ಬದನೆಕಾಯಿಗೆ ಮತ್ತು ಕ್ಯಾಪ್ಸಿಕಮ್ಗೆಲ್ಲ ತುಂಬಿಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ. ನೋಡಿ, ಒಂದರಲ್ಲೇ ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಸಪ್ರೇಟ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ ಇವಾಗ. ನೋಡಿ, ಎಲ್ಲನೂ ತುಂಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೋಬೇಕು. ಅದಕ್ಕೋಸ್ಕರ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ ಸಪ್ರೇಟ್ ಸಪ್ರೇಟಾಗಿ. ನೋಡಿ, ನನ್ನ ಮಗ ಕೂಡ ಮನೇಲಿದ್ದಿದ್ದರಿಂದ ಅವನಿಗೆ ಕಾಲೇಜ್ ರಜೆ ಇದೆ, ಅದಕ್ಕೋಸ್ಕರ ಅವನು ಸ್ವಲ್ಪ ನನಗೆಲ್ಲ ಎಲ್ಪ್ ಮಾಡಿ ಕೊಡ್ತಾ ಇದ್ದಾನೆ. ಜೊತೆ ಪೂಜೆ ಎಲ್ಲ ಮಾಡ್ಕೋತಾ ಇದ್ದಾನೆ ಅವನೇನೆ. ನೋಡಿ, ಎರಡು ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇವಾಗ ಉಳಿದಿರೋ ಮಸಾಲೆಗೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಎರಡಕ್ಕೂ ಮಿಕ್ಸ್ ಮಾಡ್ಕೋತೀನಿ. ಎರಡಕ್ಕೂ ಒಂದೇ ಮಸಾಲೆನೇ ಹಾಕ್ತಾಯಿರೋದು, ಬಟ್ ಬೇರೆ ಬೇರೆ ಮಾಡ್ಕೋತಾ ಇದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಬಂದಿತ್ತು ಎರಡೂ ಸಾಂಬಾರು. ಆಮೇಲೆ ಊರಿಂದ ಅಣ್ಣ ಅವರು ಎಲ್ಲ ಬಂದಿದ್ರಲ್ವ, ಅವರೂ ಎಲ್ಲ ಅಂದರೆ ಅಣ್ಣ ಊಟ ಮಾಡೋದಿಲ್ಲ, ಅವ್ರಿಗೆ ಹುಷಾರಿರ್ಲಿಲ್ವಲ್ಲ, ಅವರು ಊಟ ಮಾಡಲ್ಲ. ಬಟ್ ಅವ್ರ ಮಗ, ಅವ್ರ ಸೊಸೆಯರು ಎಲ್ಲ ಊಟ ಮಾಡಿಕೊಂಡ್ರು. ತುಂಬ ಚೆನ್ನಾಗಿ ಬಂದಿತ್ತು ನೋಡಿ. ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು ಗ್ರೇವಿ. ಅದಕ್ಕೋಸ್ಕರ ನನ್ನ ಮಗ ತೆಳ್ಳಗೆ ಮಾಡಿಸ್ಕೋತಾನೆ, ಅನ್ನಕ್ಕೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಗಟ್ಟಿ ಮಾಡಿಲ್ಲ ಅಷ್ಟೇ ನಾನು. ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು. So thank you friends. ನನ್ನ ಮಗ ಎಲ್ಪ್ ಮಾಡಿದ್ರಿಂದ ಸ್ವಲ್ಪ ಬೇಗನೆ ಆಯಿತು ಅಡುಗೆ ಎಲ್ಲ. So thank you. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.